ಅಂತಿದ್ದೀರಿ.
ಏನಂತ?
They students is a plastic chairs, your body full please, your ಸೊಂಟಸ್ up down up down up down, your ಮೊಳಕಾಲ್ಸ್ 360 degree ಅಗಲ್ ಮಾಡಕ್.
ನೀನೇ ಇಂಗ್ಲೀಷ್ ಕುಟ್ಟಿವ, ನಿನಗ ಇಂಗ್ಲೀಷ್ ಹುಟ್ಟೈತು.
ನನ್ನ ನೋಡ್ತಕ ಸ್ವತಂತ್ರ ಕೊಟ್ಟು ಓಡಿಬಿಟ್ಟಾರ್ರಿ ಅವ್ರು.
ಒಳಗಡೆ ಹೋಗು, ತಂಗಿ ಇದ್ದಾಳೆ.
ಅಲ್ಲ ಒಳಗದ, ಅಲ್ಲಿ ತಂಗಿ ಒಳಗದ.
ಹಾ, ಬಿಸಿ ಬಿಸಿಯಾಗಿ ಒಂದು ಕಪ್ ಟೀ ಮಾಡಿಸ್ಕೊಂಡ್ ಬರೋ.
15 ಸಾತ್ರ ಚಾ ಕುಡಿದು ಬಿಟ್ಟು.
ನಿನಗಲ್ಲ.
ಮತ್ತೆ ಯಾರಿಗೂ
ತರಗಲ್ಲ.
ಆತಳೆ ತರ್ತಲ್ಲೇ.
ಗೌಡ್ರೆ, ನಿಮ್ಗೊಬ್ರು ತಂಗಿ ಇದಾರ?
ಅದಾಳ್ರಿ ಒಬ್ಬಾಕಿ.
ಅವಳ ಹೆಸರು?
ಶಿಲ್ಪ ಅಂತ.
ಶಿಲ್ಪ ನೋಡಕ್ ಭಾಳ ಚಂದ ಅದಾಳನ್ರಿ?
ಒಂದ್ ರಾಸ್ ಅದಾಳ್ರಿ. ನಾ ಹೆಂಗದನ ಹಂಗದಾಳ್ರಿ ನಮ್ಮ ತಂಗಿ. ನಾವು ಮಂದಿ ಮನಿಗೆ ಹೋಗ್ತೀವಿ, ಆದ್ರೆ ಇಷ್ಟು ತಳಕ್ ಕೈ ಹೆಚ್ಚು ವಿಚಾರ ಮಾಡಂಗಿಲ್ಲ. ಚಾ ಕೊಟ್ರೆ ಚಾ ಕುಡ್ತೀವಿ, ಉಪ್ಪಿಟ್ಟು ಗಿಪ್ಪಿಟ್ಟು ಹಾಕಿದ್ರೆ ಮುಚ್ಕೊಂಡ್ ತಿಂದು ಎದ್ದು ಬರ್ತೀವಿ. ಅದನ್ನ ಬಿಟ್ಟು ಹೇಳೋರಂಗೆ ದಪ್ತರ ತಕೊಂಡ್ಕೊಂಡ್ರಂಗಿಲ್ಲ ವಂಶಾವಳಿ ಎಲ್ಲ ಹೇಳಾಕ.
ಸುಮ್ ಮಾತಿಗೆ ಏನ್ ಹೇಳ್ರಿ.
ನಾನು ಮಾತಿಗೆ ಹೇಳಿ ನಡ್ರಿ. ಇವಳು ಇವಳು ಹೆಂಗ ತೆಗದಾಳ ನೋಡು ಬಗನಾಳ ಗತ್ತ. ಗೌರೀಶ, ಏ ಗೌರೀಶ, ಏನಾತಲೇ ಚಾ ಸುದ್ದಿ? ಚಾ ಚಾ.
ಎದ್ರ ಚಾರಿ?
ಚಾ ಎಲ್ಲಾವ್ನೇ ಚಾ ಕುಡಿ ಚಾ.
ಚಾ ಚಾ ಇತ್ತನ್ರಿ ಈಗ? ಓ ಆದ್ರೆ ಓ ಆದ್ರೂ ಬಿಡ್ಲಿಲ್ರಿ.
ಹಾ. ಹ್ಮ್
ಅವರ್ ಗ್ಯಾಸ್ ಖಾಲಿ ಐತೆ ಅಂತ ಹೇಳಿದ್ರೆ ಆ ಸಜಾ ಮಿಗಿತಲ್ರಿ ನಿಮ್ದು ಹಳಿಷ್ಟು.
ಹ್ಮ್ ಓ, ಹಳ್ಳಿ ಅಂಟದ ಮೇಲಿಂದ.
ಹಾ, 1999 ಅಂದ್ರಿ.
ಏ.
ಸಾಂಗ್ಲಿ ಮಿರ್ಜ್.
ಏ.
ನಿಮ್ ದೋನ್ಸಿ ಏನಂತ ತಿಣ್ಸಿ ಅದನ್ನ ತೋಳಿ ಚಾಲು ಮಾಡ್ಬೇಕತ್ತಿ. ಇನ್ನೇನು ಹವಾ ವಯಸ್ಸಾರಕ್ಕೆ ಆಗಲಾಗೈತ್ರಿ ಅದ್ರದ್ದು.
ಏ, ಅದ್ರ ಮ್ಯಾಲ ಭಾಳ ಅಡಿಗೆ ಮಾಡ್ತಿದ್ವು ನಾವು ಮೊದಲು.
ಒಂದ್ರ ಮ್ಯಾಗ ಒಂದಿಟ್ಟು.
ಆರ್ ಆರ್ ಬೋಗಣಿ ಇಟ್ಟು.
ಆರಾರು ಕಲ್ಲಿಟ್ಟು ಅಡಿಗೆ ಮಾಡೋರತ್ತಲ್ರಿ ನೀವು.
ಚಾ ಬರ್ತಲ್ಲ.
ಏ ಚಾ ಚಾ ಚಾರ್ ಆಡ್ರಿ. ಯಾವ ಯಾವ ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ ಈ ಬೆಡ್ಡಿನಿಂದ ಆ ಬೆಡ್ಡಿಗೆ ಜಂಪಿಂಗ್ ಜಪಾನ್. ಬೂಸ್ಟ್ ಆಫ್ ಸೀಕ್ರೆಟ್. ಚಾ ಕುಡಿದ್ರೆ ಪಿತ್ತ, ಕಾಫಿ ಕುಡಿದ್ರೆ ಹಿಟ್ಟ. ಅದಾದ್ರೆ ಕಾಂಪೌಂಡ್ so I am ಕಾಂಪೋ ಬೂಸ್ಟ್ ಆಫ್ ಎನರ್ಜಿ ಮಗ್ಗಲ ಮನೆಯವ್ರು.
ಸರಿ.
ಇವಳು ಇವಳು ದನ ಬಿಟ್ಕೊಂಡು ಹೊರಗೆ ಹೋದ್ರ ಬೋರ್ ನೀರು ಇದ್ದಕ್ಕಿರಂಗಿಲ್ಲ, ಬೂಸ್ಟ್ ಕುಡಿತಾನತ್ತ ವೇಸ್ಟ್ ನನ್ ಮಗ. ಅವ್ರಿಗೆ ಕೊಡಮ್ಮ.
ಏಯ್, ಹಿಂಗ್ ಮಾಡಿದ್ರೆ ಕಾಫಿ ಹಂಗೆ ಕುಡಿಬೇಕು?
ಬಾಯಿಲೆ ಕುದಿಯೋ, ಬಾಯಿಲೆ ಕುಡಿ. ಏ ಇಲ್ಲ, ಬಾಯಿಲೆ ಕುಡಿ ಗಪ್ಪು. ಹಾ, ಬಾಯಿಲೆ ನಿನಗ್ ಬಾ ಅಂತ ಬೋಸುಡಿ ಮಗ ಯಾರ?
ಇಲ್ಲ ಬರ್ಬೇಕು, ಬರ್ಬಾರ್ದು ನಾವು. ಏಯ್ ಗೌಡ್ರು.
ದನಿ. ಹಾ,
ಗೌರೀಶ, ಕಾಫಿ ಸೂಪರ್ ಆಗಿದೆ.
ಕಾಪಿ ನಮ್ಮ ಗೌದ ಮನ್ಯಾನ ಆದ ಮೇಲೆ ಅದು ತುಪ್ಪದಾಗೈತಿ, ನಮ್ಮ ತಿರುಪಿ ಮಾಡಿದ ಎತ್ ತುಪ್ಪದಾಕಿತ್ತ.
ಇಲ್ಲ ಹಂಗಲ್ಲ ಹಂಗಲ್ಲ ಅಪ್ಪಾಜಿ, ಅಪ್ಪಾಜಿ ಜರ ಸಬರ್ ಕೊಡು ಅಂತಾರ. ಇಲ್ಲಿ ನೀನಿದ್ರು. ಹಾ, ಏನಂದಲ್ಲಪ್ಪ?
ಕಾಫಿ ಸೂಪರ್ ಆಗಿದೆ.
ಹಾ, ಬರೋದು ಎರಡು ಪುಗ್ಸೆಟ್ ಬಂದವ, ಯಾಟ ಹಾರಾಡಕತ್ತಾವ. ಏನಾಗೈತಿ?
ಸೂಪರ್, ಬೊಂಬಾಟ್, ಪೆಂಟಾಸ್ಟಿಕ್,
ಮತ್ತ ಮತ್ತ ಅನಿಮೋರ್ ಕಾಯ್ ಬೋಲ್ತೆ.
ಜಬರ್ದಸ್ತ್.
ಹಾ, ಹಣಮಪ್ಪ ನೋಡಿ, ಹಣಮಪ್ಪನ ಒಂದು ಕೊಡಬಾರ ಕೊಟ್ಟನೆ ಹಣಮಪ್ಪ ಅಕ್ಕಿ. ಮತ್ತೆ ಅಲ್ಲೋ, ನಾವು ಮಂದಿ ಮನೆಗೆ ಹೋಗಿರ್ತೀವಿ, ಚಾ ಕೊಟ್ರೆ ಚಾ ಕುಡಿತೀವಿ, ಇದಕ್ಕೆ ಉಪವಾಸ ವಾಪತ್ತ ದೇವತ ಮುಚ್ಕೊಂಡು ಎದ್ದು ಬರ್ತೀವಿ.
ಯಾಕೋ
ನೀನೇನೋ ಮಂದಿ ಮನೆಗೆ ಬಂದು ಚಾ ಕುಡ್ದಂಗ ಮಾಡೋದು, ಕೈ ಚೂಟುದು, ಬಾರ್ಸೋದು, ಕಣ್ಣು ಎದಕ್ ಬೇಕಲ್ಲ ನಿನಗ?
ಹಂಗಲ್ಲೋ, ಈ ಕಾಫಿ ಶಿಲ್ಪ ಅವ್ರು ಮಾಡ್ಯಾರಿಲ್ಲ.
ಇಲ್ಲೇ ತಪ್ಪಿಕೊಂಡು ನೋಡಿ, ಮನ್ಯಾಗ ಕಸ ಮುಸ್ರು ಮಾಡಿ ಮುದುಕ್ ಮಾಡೈತಿ ಮರ. ಏ, ನೀನ್ ಅವನ ಮಾರಿ ಮ್ಯಾಗ ಉಗುಳ ಕೊಟ್ಟತೆ ನಿನಗ? ಚಾದ ಎದ್ಕೊಂಡ್ ತಿನ್ನ ಕೊಟ್ಟತಿಲ್ಲ.
ಏನ ಏನು?
ಆ ಆ ಮುಗ್ಕೊಂಡ್ ತಿನ್ಬೇಕು.
ಇನ್ನು ತಗೊಂಡು ಒದ ಬರ್ತೀನಿ ಅವನ. ಒಲೆ ಬಾನಿಪ್ಪ ನಾ ಹುತ್ತು ದಾಂದಿ ಮನಿಗೆ,
ಏಯ್, ಏನಂದಿ?
ಒಲೆ ಬಾನಿಪ್ಪ ನಾ ಹುತ್ತು ದಾಂದಿ ಮನಿಗೆ. ನಾ ತಿಲ್ಪಿ ಲಗ್ನ ಆಗ್ಬೇಕಂತ ಬಂದಿದ್ದಕ್ಕೆ ಬರೇ ಕಾಪಿ ಐತಿ ಇದನ್ನ ಎತ್ತಿದಲ್ಲ ಮಾರಾಯ ನೀವು.
ಯಾರಿಗಂದು?
ನಿನಗ ಅಂದಿನೋ.
ಸುದ್ದಾತು.
ಹೋಗು, ನಿನಗ ಹೋಗ್ ಹೋಗ್ ಹೋಗು. ಸರಿ, ಚಾ ಕುಡಿದ್ರಿಲ್ಲ ಹೋರಿ.
ಏ ತಡಿಯೋ, ಗೌಡ್ರು ಬರ್ಲಿ.
ಏನ ಗೌಡ್ರ? ಏ ನಡಿ,
ಏ ಗೌಡ್ರು ಬರ್ತಾರೆ.
ಬರ್ರಿ ಬರ್ರಿ ಬರ್ರಿ, ಮನಿ ನಿಮ್ಮದೇ ಇದು. ಬರ್ರಿ, ಓ ಬರ್ರಿ ಬರ್ರಿ, ಕೂಡ್ ಬರ್ರಿ, ಓ ಬರ್ರಿ.
ಅಲ್ಲ, ಅವ್ರ ನನ್ನ ಕಳ್ಸಾಕ ಕುಂತಿಯಲ್ಲ, ಏನಂತ?
ಅವ್ರ ಹೇಳಿದ್ರಿ, ಅವ್ರದೇನೋ ಅರ್ಜೆಂಟ್ ಮೀಟಿಂಗ್ ಐತೈತ್ರಿ.
ಏಯ್, ಯಾರು ಮೀಟಿಂಗ್ ಐತೆ ಹೇಳಿ.
ಹ್ಞೂ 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 ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ
ಹ್ಞೂ
ಹ್ಞೂ ಅನ್ಬೇಕಷ್ಟ.
ಹ್ಞೂ.
ಹಾ ಹಾ, ಅವರ ಹೇಳಿ.
ನೋಡಿ ಕರ್ಮರಾಜ್ ಅವರೇ, ನಿಮ್ಮನ್ನು ಕರೆಸಿದ ಕಾರಣ ಏನಂದ್ರೆ, ಈ ದಿನ ರಕ್ಷಾಬಂಧನ ದಿನ, ಅದು ಅಲ್ಲದೆ ನನ್ನ ಮುದ್ದು ತಂಗಿ ಹುಟ್ಟಿದ ದಿನ. ಈ ಹುಟ್ಟು ಹಬ್ಬದ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿರ್ಬೇಕಂತ ಕರೆಸಿದ್ದು.
ನೀವು ಫೋನಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮ ಅಂತ ಹೇಳಿದ್ರಿ. ಹುಟ್ಟು ಹಬ್ಬ ಅಂದಿದ್ರೆ ನಾನು ಏನಾದ್ರೂ ಕಾಣಿಕೆ ತಗೊಂಡ್ ಬರ್ತಾ ಇದ್ದೆ.
ಕಾಣಿಕೆನ ನೋಡೋಣ, ಮುಂದ್ ಸಮಯ ಸಂದರ್ಭ ಬಂದಾಗ ಯಾರ ಕಾಣಿಕೆ ಯಾರಿಗೆ ಕೊಡ್ತಾರ ಅಂತ.
ನಿನಗ ಅಟ್ಟು ಮೀರಿ ಕಾಣಿಕೆ ಕೊಡ್ಬೇಕನ್ಸಿದ್ರ ಅಲ್ಲಿ ಮೂಲ್ಯಾನ ಹೈ ಟಮ್ ಟಮ್ ಜೊತೆದಿ ಆದ್ರೆ ಹಿಡ್ಕೊಂಬ ಹೋಗ.
ಟಮ್ ಟಮ್ನ ತರ್ತಾರ ಅಲ್ಲೇ ಅದನ್ನ.
ಹೊಚ್ಚಪ್ಪ, ನಾವು ಗಣಪತಿ ತರ್ತೇವಂತ ಟಮ್ ಟಮ್ದಾಗ.
ಗೌರೀಶ, ಇವತ್ತು ಮನ್ಯಾಗ ಏನೋ ಫಂಕ್ಷನ್ ಐತಲ್ಲೋ?
ಹಾ. ನೀನ ಹೋಗೇ ಇಲ್ಲ ಏನು? ಬೇಸ್ ಮನ್ಯಾಗ ಉಪ್ಪಿಟ್ಟು ತಿಂದ ಹೋಗಂಗ ಕಾಣ್ತೀನಿ. ಏನ?
ಉಪ್ಪಿಟ್ಟು.
ಹಾ, ಉಪ್ಪಿಟ್ಟು ಸ್ಟೂಪಿಡ್.
ಹಂಗಲ್ಲ, ಇವತ್ತು ನಿಮ್ಮ ಶಿಲ್ಪ ಮಾಡ್ದು ಹುಟ್ಟು ಹಬ್ಬ ಐತಂತ.
ಇಷ್ಟ?
This is a cake.
O.
Cold cake.
ಭಾಳತನ ಹಿಡಿಬೇಡ, ಕಾಲ್ ಮೇಲೆ ಜರದ್ ಬೀಳ್ತೈತಿ. This is a cake.
Cold cake.
Cold cake. ಇವತ್ತ
ಹುಟ್ಟು ಹಬ್ಬ.
ಯಾರ್ದ?
ಶಿಲ್ಪ ಅವ್ರದ್ದು.
ಇಟ್ಟು ಮಂದ್ಯಾಗ.
ಮತ್ತೆ ಸಂಧ್ಯಾಗ ಮಾಡ್ತಾರಲ್ಲ ಅದನ್ನ.
ಇದು ಅವಾರ್ದ್ ಇವತ್ತರೇ?
ಏನ?
ಇವನ್ ಹೇಳಕತ್ತಾನ್ರಿ?
ಹುಟ್ಟು ಹಬ್ಬ.
ಮಾತಾತ ನೋಡ್ರಿ.
ಏನದ?
ಇವತ್ತೇನ ಅವಾರ್ಡ್ ಕುಟ್ಟೋಬ ಐತಂತಲ್ರಿ?
ಏ, ಹುಟ್ಟು ಹಬ್ಬ ಅಲ್ಲ ಒಲೆ ಅದ.
ಹಾ
ಹುಟ್ಟು ಹಬ್ಬ.
ಹಾ ಹಾ, ನಮಗ ಕನ್ನಡ ಅನ್ನಕ್ ಬರೋದಪ್ಪ. ನಮ್ಮ ದೋಸ್ತರೆಲ್ಲ ಒಟ್ಟು ಬ್ಯಾರೆ ದೂರ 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 ಸಾಲಿ ಕಲಿತಾರಲ್ಲ, ಅದಕ್ಕೆ ನಾವು ಬ್ಯಾರೆ ಅಂತೀವಿ.
ಹಾ.
ಏನಂತ?
ಅದು ಕನ್ನಡ ಅನ್ನಕ್ ಬರಾಗಿಲ್ರಿ ನಮಗ.
ಏನತಿ?
ಅದಕ್ಕೆ ನಾವು ದೋಸ್ತರದವ್ರಿಗೆ ಕೂಡಿ ಅದಕ್ಕೆ ಹ್ಯಾಪಿ ಬಡಿ ತೊಡೆ.
ಇಂಗ್ಲಿಷ್ ಶುದ್ಧ ಹೇಳಂಗಿಲ್ಲ, ಕನ್ನಡ ಶುದ್ಧ ಹೇಳಂಗಿಲ್ಲ, ಇಲ್ಲ.
ಅದಕ್ಕೆ ಹ್ಯಾಪಿ ಬಡಿ ತೊಡೆ ಅಂತೀವ್ರಿ ನಾವು.
ಬರ್ಥಡೇ.
ಏನ್ರಿ?
ಬರ್ಥಡೇ, ಹುಟ್ಟು ಹಬ್ಬ.
ಬರ್ತಡೇ.
ಅನ್ನಾಕ್ ಬಂದ್ರ ಬರ್ತಡೆ, ಅನ್ನಕ್ ಬರ್ಲಿಕ್ಕೆ ಹ್ಯಾಪಿ ಬಡಿ ತೊಡೆ.
ಇದೇ ಸಂದರ್ಭದಲ್ಲಿ ಎಲ್ಲರೂ ಹಾಡಿ ಕುಣಿಯೋಣಲ್ವಾ?
ಏ ಒಳ್ಳೆ ಯಾಕೆ ಒಳಕ್ ಬರ್ರಿ?
ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಿಸುತ್ತಿದೆ. ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ನೀ ಹುಟ್ಟಿ ಬಂದ ಶುಭ ದಿನವೇ, ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಗೆ ಅಂತ ಬರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಲ್ಲನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಲ್ಲನ ಪದವಿ ಹುಟ್ಟಿತು. ಕಲ್ಲಿಗೆ ಗೌರವದ ಗೆರೆಗೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದು ನನಗೆ ಉಪಕಾರ. ನನ್ನ ಇವೆಲ್ಲ ನಿನಗಾಗಿ ತಾನೆ, ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀನಿ. ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ಕೈ ದಯವಿಟ್ಟು ನಾವು ಭಾಳ ಅಂಜಾತೇವ್ರಿ, ತೆಗೆದು ಬಿಡಿ ಸರ್. ಯಾಕಂದ್ರೆ ಸ್ವಲ್ಪ ಮೊದಲ ನಮ್ಮ ಮಾರಿ ವಂಕದವ್ರ, ಮತ್ತು ಎಲ್ಲಿ ಕುದುರೆ ಬಡ್ತಿಗೆ ಮತ್ತೆ ವಂಕ ಆಗಬಾರ್ದಂತ. ಆ ಅವ್ವನ ಕುಟ್ಟು ಹಬ್ಬ ಮುಗೀತು.
ಹುಟ್ಟು ಹಬ್ಬ ಅಲ್ಲ, ಅದು ಹುಟ್ಟು ಹಬ್ಬ. ಒಂದು ಪೆನ್ ಹಾಳಿ ತಗೊಂಬ, ಬರೆದು ಕೊಡ್ತೀನಿ ಚಂದಂಗ.
ಎದ್ರಲಿ?
ಕೈಲೇ.
ನೀಲೇ.
Uneducated fellow.
ಹಾ, ಇವು ಬ್ಯೂಟಿಫುಲ್ ಪಲೋ.
ರಾಸ್ಕಲ್.
ಹಾ, ಇವು ಪಡ್ಸಿರಿ ಪೂಲ್.
ನಾನ್ ಸೆನ್ಸ್.
ಹಾ, ಇವು ಜಾನಿ ಸಿನ್ಸ್. ಆಟ
ನೋಡಲ್ಲಿ ಬಳಗೆಟ್ಟೈತಿ.
ಮಂದಿ ಐತಿ ಭಕ್ತರು.
ನಾ ಪುತ್ ಪುತ್ಯ ಪುತ್ ಪುತ್ಯ ಅದನಿಲ್ಲ.
ಇವಂದು ಬೇಕಾ? ಹಾ.
ಹಳೆಯಂದ್ರು.
ಯಾರ್?
ನೋಡಿ, ನಮ್ಮ ಕರೆಗೆ ಹೋಗೊಟ್ಟು ಬಂದದ್ದು ತುಂಬಾ ಸಂತೋಷ ಆಯ್ತು. ಈ ಒಂದು ಕುಗ್ರಾಮದಲ್ಲಿ ಒಬ್ಬ ಬಡ ವ್ಯಕ್ತಿ MBBS ಓದ್ತಾ ಇದ್ದಾನಂದ್ರೆ ಈ ಊರಿನ ಗೌಡನಾಗಿ ನನಗೂ ಕೂಡ ಹೆಮ್ಮೆ ವಿಷಯ. ನಿಮ್ಮ ವಿದ್ಯಾಭ್ಯಾಸಕ್ಕೆ ಏನಾದರೂ ಹಣಕಾಸಿನ ತೊಂದರೆ ಆದ್ರೆ ನನಗೊಂದು ಫೋನ್.